Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಳಿ ಆಗ್ತಿದೆ ಅಂತಂದರೆ ಚಳಿ ಆಗ್ತಾಯಿದೆ. ವೆದರ್ ಕೂಡ ಹಾಗೇ ಇದೆ. ಸಿಕ್ಕಾಪಟ್ಟೆ ಒಂಥರ ಮಂಜು ಮಂಜು ಹಿಮ ಬೀಳ್ತಾ ಇದೆ. ವೆದರ್ ಅಂತೂ ಸಿಕ್ಕಾಪಟ್ಟೆ ಚಿಲ್ಡಾಗಿದೆ. ಈ ಚಳಿಲೂ ಕೂಡ ಈ ಮಕ್ಕಳು ಬೇಗ ಎದ್ದು ವಾಲಿಬಾಲ್ ಆಡ್ತಾ ಇದ್ದಾರೆ ನೋಡಿ. ಏನು ತಣ್ಣ ಗಾಳಿ ಬೀಸ್ತಿದೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ಮಾತ್ರ. ಸೊ ಇವಾಗ ಬನ್ನಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವಾಗ ಕ್ಲಾಸಿಗೆ ಹೊರಟಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಹೊರಡೋಷ್ಟೊತ್ತಿಗೆ ಲೇಟೇ ಆಗೋಯ್ತು.
ಹೊಟ್ಟೆ ತುಂಬಿಲ್ಲ ಅದಕ್ಕೆ.
ಇವಾಗ ಕ್ಲಾಸಿಗೆ ಹೊರಟಿದ್ದೀವಿ. ಖಾರ ಅಂತ ಖಾರ. ಏ ಯಾಕೆ ಓಡ್ತಾವಳು ನೋಡಿ, ಎದ್ನೋ ಬಿದ್ನೋ ಅಂತ. ಪಾನಿಪುರಿ ಖಾರ ತಿನ್ಬಿಟ್ಲು, ಆಗಿಲ್ಲ ಅವಳ ಕೈಲಿ. ಇವಾಗ ಕ್ಲಾಸ್ ಅಟೆಂಡ್ ಮಾಡಿ ಹೋಗೋವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ದಾರ ಯಾವ ಕಡೆ ಹೋಗುತ್ತೆ ಆ ಕಡೆ ಮಾಡ್ತಾ ಹೋಗಿ ನೋಡಿ, ಕಾರ್ನರ್ ಕಾರ್ನರು ಎಡ್ಜಸ್ ಅಲ್ಲಿ ತಗೋಬೇಕು.
ಹಾಕೊಂಡು ಡಿಸೈನ್ ಹಾಗೆ ಹೋಯ್ತು.
ಇನ್ನೊಂದು ಮಾಡ್ತಾರಲ್ಲ ಅವರು, ಅವ್ರು ನಾನು ಹೇಳಲಿಲ್ಲ ಅಂದ್ರೂ ಹಾಕೊಂಡು ಮಾಡ್ತಾರೆ ಅವರು.
ಇನ್ನೇನು ಮ್ಯಾಮ್ ಮಾಡಿದ್ರೆ ಎಕ್ಸಾಮ್ ನಾನೇನು ಮಾಡಲಿ?
Okay, cool cool.
ಇದನ್ನ ಮೋಟಿವ್ ಹಾಕ್ಬಿಡ್ತೀನಿ, ಇದಕ್ಕೆ ಹಾಕ್ಬಿಡ್ತೀನಿ ನಾನು ಮಾಡೋದು.
ಅರ್ಧಂಬರ್ಧ ಮಾಡ್ಕೊಡ್ತೀನಿ ನೋಡಿ. ನೋಡಿ, ಫುಲ್ ಎಲ್ಲ ಲಾಸ್ಟ್ ವರ್ಗುನು ಸೇಮ್ ಇದೇ ಫಾಲೋ ಮಾಡಿ. ಹೀಗೆ ಆಯ್ತಾ? ಈಗ ನೋಡಿ, ಡ್ರಾಯಿಂಗ್ ನೀಟಾಗಿ ಮಾಡ್ಕೊಳ್ಳಿಲ್ಲ ಅಂದರೆ ಇದರಲ್ಲಿ ನೀಟಾಗಿ ಬರಲ್ಲ. ಶೇಪ್ಸು ಅಷ್ಟೇ ನೀಟಾಗೇ ಇರಬೇಕು, ಬಾಕ್ಸಸ್ಸೇನೆ. ಆಯ್ತಾ? ನೋಡಿ, ಕಾಣಿಸ್ತಿದೆ ಅಲ್ವಾ ಎಲ್ರಿಗೂ?
ಈ ಮೂಲೆಯಿಂದಾನೇ ಮೇಲ್ ಕೊಟ್ಟೋಗ್ಬಿಡ್ಬೇಕು.
ಇಲ್ಲ,
ಇಲ್ಲ, ಈ ಕಡೆ ಬರಬೇಕು. ಹಿಂಗೆ ದಾರ ಯಾವ ಕಡೆ ಇರುತ್ತೋ ಆ ಕಡೆ ಹಾಕ್ಬೇಕು.
ಇವಾಗ ಮೇಲೆ ಒಂಥರ
ಇವಾಗ ಮೇಲೆ ಹೋಗ್ಬೇಕು.
ಇಲ್ಲಿ ಕ್ಲಾಸ್ ಹತ್ರನೇ ಜೋಳ ಹಾಕ್ತಿದ್ರು. ಸೊ ಹಂಗಾಗಿ ಜೋಳ ತೊಗೊಳ್ಳೋಣ ಅಂತ ಬಂದೆ. 10 ರೂಪಾಯಿ ಒಂದು ಜೋಳ ಅಂತೆ. ತುಂಬ ಚೆನ್ನಾಗಿದೆ ನೋಡಿ.
ನೋಡ್ಬಿಟ್ಟು ನೋಡ್ಬಿಟ್ಟು ಹಾಕಿ ಅಂತ ಹೇಳಿದೆ. ಸೊ ಅದಕ್ಕೆ ಈ ಥರ ಓಪನ್ ಮಾಡಿ ತೋರಿಸ್ಬಿಟ್ಟೆ ಹಾಕ್ತಿದ್ದಾರೆ.
ಡಿಕ್ಕಿಗೆ ಹಾಕ್ಲಕ್ಕ?
ಒಂದು ಕವರ್ಗೆ ಹಾಕಿ, ಕವರ್ಗೆ ಹಾಕ್ಬಿಟ್ಟು ಹಾಕಿ. ಸರಿ ಸರ್, ಓಕೆ.
ಅದು ಬಿಟ್ಟರೆ ಜೋಳ ಇದೆ, ಕಡಲೆಕಾಯಿ ಇದೆ.
ಸೊ ಎರಡು ಕವರ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲೇ ಸ್ವಲ್ಪ ಮುಂದೆ ಬಂದರೆ ದಾಳಿಂಬೆನೂ ಕೂಡ ಹಾಕಿದರು. ಸೊ ದಾಳಿಂಬೆನೂ ತುಂಬ ಚೆನ್ನಾಗಿತ್ತು. ಕೆಜಿ 130 ಅಂತೆ. ಅದು ಕೆಜಿ 130, ಇದು ಕೆಜಿ 120. ಸೊ 1 ಕೆಜಿ ತೊಗೊಳ್ಳೋಣ ಅಂತ, ಇನ್ಮೇಲೆ ಡಯಟಿಂಗಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ಸರ್, ಇದು ಕೊಡಿ, ಇದು 1 ಕೆಜಿ. ಒಂದು ಒಂದು.
1 ಕೆಜಿ.
ಸೊ ಅಲ್ಲಿ ಜೋಳ ತೊಗೊಂಡೆ, ಅದ್ರ ಮುಂದೆ ದಾಳಿಂಬೆ ಹಣ್ಣು ತೊಗೊಂಡೆ. ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಮೂಸಂಬಿ ತೊಗೊಂಡೆ, ಆರೆಂಜ್ ಆರೆಂಜ್ ಮೂಸಂಬಿ ಎಲ್ಲ ಅಲ್ಲೇ ಒಂದು ಸ್ವಲ್ಪ ಮುಂದೆನೇ ಅಲ್ಲೇ ಹಾಕೊಂಡಿದ್ದಾರೆ. ಲೈನಿಗೆ ಮಾರ್ತಾ ಇದ್ದಾರೆ. ಒಬ್ಬರು ಮೂಸಂಬಿ, ಸಾರಿ ಆರೆಂಜು, ಇನ್ನೊಬ್ಬರು ಜೋಳ, ಒಬ್ಬರು ದಾಳಿಂಬೆ ಹಣ್ಣು.
ತಗೊಂಬರ್ತೀಯಾ?
ಸೊ ಎಲ್ಲ ಒಟ್ಟಿಗೆ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಆಯಿತಾ? ಸೊ ಇವತ್ತು ಕ್ಲಾಸ್ ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದೆ ನಾನಂತೂ, ತುಂಬ ಖುಷಿ ಆಯಿತು. ಖುಷಿ ಖುಷಿಯಾಗಿ ನಗಾಡ್ಕೊಂಡು ಇವತ್ತು ಕ್ಲಾಸ್ನ ಎಂಜಾಯ್ ಮಾಡಿದ್ದೀನಿ. ಸೊ ಇವಾಗ ಏನಾದರೂ ಮಾಡ್ಕೊಳ್ಳೋಣ ಬನ್ನಿ, ಲೈಕ್ ಜ್ಯೂಸ್ ಅಥವಾ ಏನಾದರೂ ಮಾಡ್ಕೊಳ್ಳೋಣ. ಸೊ ಇಷ್ಟು ಮೂಸಂಬಿ ಹಣ್ಣನ್ನು ತೊಗೊಂಡಿದ್ದೆ, ಸಾರಿ ಆರೆಂಜನ್ನು ತೊಗೊಂಡಿದ್ದೆ. ಕೆಲವೊಂದು ಅದ್ರ ಮೇಲೆಲ್ಲ ಕೊಳ್ತೋಗಿತ್ತು, ಕೆಲವೊಂದು ಹಣ್ಣುಗಳು ಸ್ವಲ್ಪ ಫುಲ್ ಈ ಥರ ಬೆಂಡಾಗಿಬಿಟ್ಟಿತ್ತು. ಇಲ್ಲಿ ರುಬ್ಕೊಂಡು ಇದನ್ನು ಸೋಸ್ಕೊಂಡು ಇವಾಗ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಜ್ಯೂಸ್ ಆಗಿದೆ. ಇವಾಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡ್ಬಿಡ್ತೀನಿ.
ಆರೆಂಜ್ ಜ್ಯೂಸು ರೆಡಿ ಆಯಿತು. ಸೊ ಇವಾಗ ಇದನ್ನು ಕುಡಿಯೋದಷ್ಟೇ ಬಾಕಿ. ಸೊ ಬನ್ನಿ. ಸೊ ನಿನ್ನೆ ಸಿಂಗಲ್ ಚೈನಿಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ನಾನು ಸಿಂಗಲ್ ಕ್ರೋಶೆಟು ಹಾಕಿದ್ದನ್ನು. ಸೊ ಇವತ್ತು ನಮಗೆ ಕ್ಲಾಸಲ್ಲಿ ಡಬಲ್ ಚೈನ್ ಹಾಕೋದನ್ನು ತೋರಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ಇವತ್ತು ನಾನು ಮನೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಅಂದರೆ ನಮಗದು ಏನಂದರೆ ಹೋಮ್ವರ್ಕ್ ಥರ. ಸೊ ಇದನ್ನು ಮಾಡಿಬಿಟ್ಟು ಫೈಲ್ಗೆ ಹಾಕಬೇಕು. ಸೊ ಇವಾಗ ಇದನ್ನು ಮಾಡ್ಕೊಳ್ಳೋಣ. ಫಸ್ಟಿಗೆ ನಾನು ಬೇಸ್ಮೆಂಟ್ ಅಂದರೆ ಚೈನ್ ಹಾಕೋತೀನಿ ನೋಡಿ. ಫಸ್ಟಿಗೆ ಈ ಥರ ಚೈನ್ ಹಾಕ್ಕೊಂಡೆ ನಾನು. ಸೊ ಈ ಥರ ಚೈನ್ ಹಾಕೊಂಡ್ಮೇಲೆ ಅಂದರೆ ಇದೇ ಬೇಸ್ಮೆಂಟು, ನಮಗೆ ಯಾವುದೇ ಒಂದು ಡಿಸೈನ್ ಕ್ರಿಯೇಟ್ ಆಗಬೇಕಂದ್ರೆ ಇದು ಚೈನ್ ಇರಲೇಬೇಕು. ಸೊ ಇದನ್ನು ಹಾಕ್ಕೊಂಡೆ. ಇದನ್ನು ಹಾಕೊಂಡ್ಮೇಲೆ ಇವಾಗ ಸೆಕೆಂಡ್ನೇ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಡಿಸೈನು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ನಾನೇನ ಇದೆಲ್ಲ ಕಲಿತಾ ಇರೋದು, ಕಲ್ತಿರೋದು ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ, ಖುಷಿ ಕೊಡ್ತಾಯಿದೆ. ಸೊ ಪ್ರತಿಯೊಂದು ವರ್ಕನ್ನು ಖುಷಿ ಖುಷಿಯಾಗಿ ಇಷ್ಟಪಟ್ಟು ಕಲಿಬೇಕು. ಸೊ ಆವಾಗ ನಮಗೆ ಖುಷಿ ಕೊಡುತ್ತೆ, ನಾವು ಮಾಡುವಂಥ ಚಿಕ್ಕ ಕೆಲಸ ಆಗಿದ್ರೂ ಕೂಡ ಖುಷಿ ಕೊಡುತ್ತೆ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ. ಇಲ್ಲಿ ನೋಡಿ ಇಷ್ಟು ಮಾಡಿದ್ದೀನಿ, ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಇದನ್ನು ಯಾವಾಗಲೂ ನಾವು 5 ಸೆಂಟಿಮೀಟರಷ್ಟು ಮಾಡಿಬಿಟ್ಟು ಫೈಲ್ಗೆ ಹಾಕ್ಬೇಕಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವಾಗ ಇದಿಷ್ಟನ್ನು ಮಾಡಿಕೊಂಡು ಫೈಲ್ಗೆ ಹಾಕಬೇಕು. ಸೊ ಇವಾಗ ಇದನ್ನು ಮಾಡ್ಕೊಂಡು ಬರ್ತೀನಿ, ನಾನು ತೋರಿಸ್ತೀನಿ ನಿಮಗೆ ಹೇಗೆ ಬಂತು ಅಂತ. ನೋಡಿ ಇವಾಗ ಎಷ್ಟು ಮಾಡಿದ್ದೀನಿ ಅಂತ. ಸೊ ಇದು ಡಬಲ್ ಚೈನ್ ಸ್ಟಿಚ್ಚು, ಚೆನ್ನಾಗಿದೆ ಈ ಸ್ಟಿಚ್ಚು, ನೋಡೋಕ್ಕಂತೂ ಸಖತ್ತಾಗಿ ಇದೆ, ಖುಷಿ ಆಯಿತು ನನಗಂತೂ ಮಾಡ್ತಾ ಮಾಡ್ತಾ. ಸೊ ಇದು ಮಾಡುವಾಗ ನಮ್ಗೆ ಏನು ಗೊತ್ತಾಗಬೇಕಂದ್ರೆ ಎಲ್ಲಿ ಟೈಟಾಗಿ ಎಳಿತೀವಿ, ಎಲ್ಲಿ ಲೂಸಾಗಿ ಎಳಿತೀವಿ ಅಂತ. ಸೊ ಲೂಸಾಗಿ ಎಳ್ದಿರೋ ಕಡೆ ಎಲ್ಲ ಸ್ವಲ್ಪ ಗ್ಯಾಪ್ಗಳು ಬರುತ್ತೆ, ಟೈಟಾಗಿ ಎಳ್ದಿರೋ ಕಡೆ ಸೊ ಫಿಟ್ಟಾಗಿರುತ್ತೆ, ಅಷ್ಟು ಗ್ಯಾಪ್ ಬರೋದಿಲ್ಲ. ಸೊ ಚೆನ್ನಾಗಿದೆ ಈ ಡಿಸೈನ್ ಅಂತೂ, ತುಂಬ ಇಷ್ಟ ಆಯಿತು ನನಗೆ. ಸೊ ಉಲ್ಲನ್ ಒಂಚೂರು ಚೆನ್ನಾಗಿದ್ದರೆ ನಾವು ಹಾಕುವಂಥ ಡಿಸೈನು ಹೇಗಿದ್ರೂ ಚೆನ್ನಾಗಿ ಬರುತ್ತೆ. ಸೊ ಉಲ್ಲನ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡಿದ್ರೂ ಚೆನ್ನಾಗಿರಲ್ಲ. ಇದು ಹೆಂಗೆ ಅಂದರೆ ಕೆಲವೊಂದು ಕಡೆ ನೋಡಿ ಈ ಥರ ಎಲ್ಲ ದಪ್ಪ ದಪ್ಪ ಥರ ಊದ್ಕೊಂಡಿದೆ. ಸೊ ಹಿಂಗೆ ಊದ್ಕೊಂಡಿತ್ತಂದರೆ ಚೆನ್ನಾಗಿ ಬರೋದಿಲ್ಲ. ಸೊ ನಂಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಹಂಗಾಗಿ ಈ ಥರ ತೊಗೊಂಡೆ. ಸೊ ನೋಡೋಣ, ಮುಂದೆ ತೊಗೊಳ್ಳುವಾಗ ಗೊತ್ತಾಗುತ್ತೆ ಯಾವ ರೀತಿ ತೊಗೊಳ್ಬೇಕು ಅಂತ. ಸೊ ನನಗೆ ಗೊತ್ತಾಗಲಿಲ್ಲ. ತೊಗೊಂಡು ಬಂದಮೇಲೆ ಈ ರೀತಿ ಹಿಂಗೆ ಹಿಂಗೆ ಒಂದೊಂದು ಕಡೆ ಹಿಂಗೆ ಇದೆ. ಸೊ ತುಂಬ ಇದೆ, ನನಗೆ ಸುತ್ತುವಾಗ ಗೊತ್ತಾಯಿತು ಏನಿದು ಈ ಥರ ಇದೆಯಲ್ಲ ಅಂತ. ನಾನು ಹಿಂಗೆ ಬರೋದೇನೋ ಅಂದ್ಕೊಂಡೆ, ಬಟ್ ಆಮೇಲೆ ಗೊತ್ತಾಯಿತು ಈ ಥರ ಬಂದರೆ ಡಿಸೈನ್ಸು ಹಾಕುವಾಗ ಮಿಡಲಲ್ಲಿ ದಪ್ಪ ದಪ್ಪ ಥರ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹೇಗೆ ಬಂದಿದೆ ನೋಡ್ಬಿಟ್ಟು ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಕಲಿತಾ ಇರೋದಕ್ಕೆ ಫುಲ್ ಖುಷಿ ಆಗ್ತಿದೆ ನನಗಂತೂ. ಸೊ ಇದು ಒಂದು ಎಳೆದೆ ಅಂದರೆ ಎಲ್ಲ ಹೊರ್ಟೋಗ್ಬಿಡುತ್ತೆ ಫುಲ್ಲು ವಾಪಸ್ಸು. ಸೊ ಅದಕ್ಕೆ ಇದು ಕೇರ್ಫುಲ್ಲಾಗಿ ಹುಷಾರಾಗಿ ಇಟ್ಕೋಬೇಕು. ಸೊ ನೋಡಿ ಇದು ಡಬಲ್ ಚೈನ್ ಸ್ಟಿಚ್ಚು ಚೆನ್ನಾಗಿದೆ, ಡಿಸೈನ್ ಅಂತೂ ಸಖತ್ತಾಗಿದೆ. ಇದ್ರ ನಾನು ನೆಟ್ಟಲ್ಲೆಲ್ಲ ನೋಡ್ತಿದ್ದೆ. ಸೊ ಸ್ವೆಟರು, ಹ್ಯಾಟು, ಸುಮಾರು ಥರ ಪ್ರಾಡಕ್ಟ್ಗಳನ್ನೆಲ್ಲ ಮಾಡಿದ್ದಾರೆ. ಡಬಲ್ ಚೈನು ಅಥವಾ ತ್ರಿಬಲ್ ಚೈನು ಆ ಥರದಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ದಾರ ಕಟ್ಟಾಯಿತು, ಅಂದರೆ ದಾರ ಅಲ್ಲಿಗೆ ಮುಗೀತು. ಸೊ ಅದನ್ನು ಗಂಟು ಹಾಕ್ಬಿಟ್ಟು ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡಿದ್ದೀನಿ. ಸೊ ಹಿಂಗೆ ಮಾಡುವಾಗ ಈ ಥರ ಎಲ್ಲ ಆಗ್ತಾ ಇರುತ್ತೆ, ಮಾಡಬೇಕು, ಕಲಿಬೇಕಲ್ಲ. ಇವಾಗ ಇದನ್ನು ಮತ್ತೆ ಇಷ್ಟುದ್ದ ಮಾಡಿಬಿಟ್ಟು ಇನ್ನೂ 5 ಸೆಂಟಿಮೀಟರ್ ಆಗಬೇಕು. ಸೊ ಇದು 5 ಸೆಂಟಿಮೀಟರು ಡಬಲ್ ಚೈನ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಆಗುತ್ತೆ. ಸಿಂಗಲ್ ಚೈನಲ್ಲಿ ನಂಗೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಸೊ ಡಬಲ್ ಚೈನಲ್ಲಿ ಬೇಗ ಆಗಿಬಿಡುತ್ತೆ. ಸೊ ಇಷ್ಟುದ್ದ 5 ಸೆಂಟಿಮೀಟರ್ ಆಗ್ತಿದ್ದಂಗೆ ಇದನ್ನು ಫೈಲ್ಗೆ ಪೇಸ್ಟ್ ಮಾಡೋದಷ್ಟೇ. ಸೊ ವಿಡಿಯೋ ಇಷ್ಟ ಆಯ್ತಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Take care, bye, thanks for watching.